Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಅಜಿತ್ತು ಮಲ್ಕೊಂಡಿರ್ತಾನೆ. ಭೂಮಿಗೆ ಅಪಾಯ ಆಗಿರೋ ಥರ ಕನಸು ಬೀಳುತ್ತೆ. ಆ ಕನಸಲ್ಲಿ ಭೂಮಿ ಸಾವಿನ ಬದುಕಿನ ಮಧ್ಯೆ ಹೋರಾಡ್ತಾ ಇರ್ತಾಳೆ. ಆಗ ಅಜಿತ್ತು ಎದ್ದು ಕೂತ್ಕೊಂಡು, ಏನು ಈ ಥರ ಕನಸು ಬಿದ್ದುಬಿಡ್ತಲ್ಲ, ಭೂಮಿನ ನಾನು ಅರ್ಜೆಂಟಾಗಿ ನೋಡಲೇಬೇಕು, ನಾನು ಅವಳಿಗೆ ಕಾವಲುಗಾರನಾಗಿರಬೇಕು ಅಂತೇಳಿ ಅಂತ ಅಂದ್ಕೊಂಡು ಅಜಿತು ಸತ್ಯಣ್ಣಂಗೆ ಫೋನ್ ಮಾಡ್ತಾನೆ. ಸತ್ಯಣ್ಣ, ಆದಷ್ಟು ಬೇಗ ಭೂಮಿ ಮನೆ ಹತ್ರ ಬನ್ನಿ. ಯಾಕೋ ಅಜಿತ ಇಷ್ಟೊತ್ತಲ್ಲಿ ಈಗ ಹೇಳ್ತಾ ಇದೆಯಾ, ಏನೋ ಆಯಿತು ಅಂತ ಸತ್ಯಣ್ಣ ಕೇಳ್ತಾರೆ. ನನಗದನ್ನೆಲ್ಲ ಏನು ಕೇಳಬೇಡಿ, ಮೊದಲು ನಾನು ಹೇಳಿರೋ ಜಾಗಕ್ಕೆ ನೀವು ಬನ್ನಿ ಅಂತೇಳಿ ಸತ್ಯಣ್ಣಂಗೆ ಅಜಿತ್ ಹೇಳ್ತಾನೆ. ಸರಿ ಆಯಿತು, ಈಗಲೇ ಬರ್ತೀನಿ ಅಂತ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಭೂಮಿ ಇರೋ ಮನೆಗೆ ಬಂದಾಗ ಭೂಮಿ ಶಾಕ್ ಆಗ್ತಾಳೆ. ಸಾಹೇಬ್ರೆ, ಏನಾಯಿತು ಇಷ್ಟೊತ್ತಿನಲ್ಲಿ ಬಂದಿದ್ದೀರಾ? ಯಾಕೆ ಸತ್ಯಣ್ಣ ಇಷ್ಟೊತ್ತಿನಲ್ಲಿ ಬಂದಿದ್ದೀರಾ, ಏನಾದರೂ ತೊಂದರೆನಾ ಅಂತ ಕೇಳ್ತಾಳೆ ಭೂಮಿ. ಆಗ ಅಜಿತ್ ಭೂಮಿನ ತಪ್ಕೊಂಡು ಅಳ್ತಾ ಇರ್ತಾನೆ. ಏನಾಯ್ತು ಸಾಹೇಬ್ರೆ, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳಿದಾಗ, ಏನಿಲ್ಲ ಭೂಮಿ, ಏನಿಲ್ಲ ಅಂತೇಳಿ ಅಜಿತ್ ಸಮಾಧಾನ ಮಾಡ್ಕೊತಾನೆ. ಏನೋ ಅಪಾಯ ಆಗಿರೋ ಥರ ಕೆಟ್ಟ ಕನಸು ಬಿದ್ದಿತ್ತು ಅಂತ ಅಜಿತ್ ಹೇಳಿದಾಗ, ಅಯ್ಯೋ ಅದು ಕನಸು ಅಷ್ಟೇ ತಾನೇ ಬಿಡಿ ಸಾಹೇಬ್ರೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಾ ಅಂತ ಭೂಮಿ ಹೇಳ್ತಾಳೆ. ಏನಾದರೂ ಆಯಿತು ಅಂತ ಅದು ಕನಸಲ್ಲಿ ಬಂದರೂ ಕೂಡ ನಾನು ಸಹಿಸಲ್ಲ ಭೂಮಿ, ನಿನ್ನ ನೋಡೋಕ್ಕೆ ಅಂತ ಬಂದ್ಬಿಟ್ಟೆ ನಾನು, ನನ್ನ ಮನಸ್ಸು ತಡೀಲಿಲ್ಲ. ಇವರೇನು ನಿಜವಾದ ಗಂಡ ಹೆಂಡತಿ ಥರನೇ ಆಡ್ತಿದ್ದಾರೆ, ಇವರಿಬ್ರು ಮಧ್ಯೆ ಇಷ್ಟು ದಿನ ಜೊತೆಗೆ ಇದ್ದಿದ್ದಕ್ಕೆ ಏನಾದರೂ ಪ್ರೀತಿ ಶುರುವಾಗಿದೆಯಾ ಅಂತ ಲಕ್ಷ್ಮಕ್ಕ ಅನ್ಕೊಂತಾರೆ. ಈ ಕಡೆ ಸತ್ಯಣ್ಣನು ಕೂಡ ತುಂಬ ಖುಷಿ ಪಡ್ತಾರೆ, ಅಜಿತ್ತು ಬದಲಾಗ್ತಾ ಇದ್ದಾನೆ, ಭೂಮಿ ಕಡೆ ವಾಲ್ತಾ ಇದ್ದಾನೆ ಅಂತ. ಸರಿ ಭೂಮಿ, ನೀನು ಇನ್ನೂ ಹೋಗಿ ಮಲ್ಕೋ ಅಂತ ಹೇಳಿದಾಗ, ನೀವು ಎಲ್ಲೋಗ್ತೀರಾ ಸಾಹೇಬ್ರೆ, ಮನೆಗೆ ಹೋಗಲ್ವಾ ಅಂತ ಭೂಮಿ ಕೇಳ್ತಾಳೆ. ಇಲ್ಲ ಭೂಮಿ, ನಾನು ಹೊರಗಡೆನೇ ಇರ್ತೀನಿ, ನೀನು ಆರಾಮಾಗಿ ಹೋಗಿ ಮಲ್ಕೋ. ಹೊರಗಡೆನ ತುಂಬ ಚಳಿ ಇದೆ, ಹೊರಗಡೆ ಯಾಕೆ ಹೋಗ್ತೀರಾ ಅಂತ ಭೂಮಿ ಕೇಳ್ತಾಳೆ. ನಾಳೆ ಬೆಳಗಾಗೋವರೆಗೂ ನಾನು ನಿನಗೆ ಕಾವಲುಗಾರನಾಗಿರ್ತೀನಿ, ನನಗೆ ಯಾಕೋ ಮನ್ಸು ತಡೀತಾ ಇಲ್ಲ, ಮನೆಗೆ ಹೋದ್ರೂ ಸರಿಯಾಗಿ ನಿದ್ದೆ ಮಾಡೋಕ್ಕಾಗೋದಿಲ್ಲ, ಇಲ್ಲೇ ಹೊರಗಡೆನೇ ಇರ್ತೀನಿ ಅಂತ ಅಜಿತ್ ಹೇಳ್ತಾನೆ. ಇಲ್ಲ ಸಾಹೇಬ್ರೆ ಅದು ಅಂತ ಭೂಮಿ ಹೇಳಕ್ ಹೋಗ್ತಾಳೆ. ಹೇಳದ್ನಲ್ಲ ಭೂಮಿ, ನೀನು ಹೋಗಿ ಆರಾಮ ಮಲ್ಕೋ ಅಂತ, ಹೋಗಿ ಮಲ್ಕೋ ಅಂತ ಅಜಿತ್ ಹೇಳಿ ಹೊರಗಡೆ ಕೂತಿರ್ತಾರೆ ಸತ್ಯಣ್ಣ ಮತ್ತೆ ಅಜಿತ್. ಪಾಪ ತುಂಬಾನೇ ಚಳಿ ಇದೆ, ಅವರು ಮೊದಲೇ ಚಳಿನ ತಡ್ಕೊಳೋದಿಲ್ಲ, ನಾನು ಹೋಗಿ ಅವ್ರಿಗೆ ಸ್ವೆಟ್ರ್ ಏನಾದರೂ ಕೊಟ್ಟು ಬರ್ತೀನಿ ಲಕ್ಷ್ಮಕ್ಕ ಅಂತ ಹೇಳಿ ಭೂಮಿ ನನ್ನ ಕೈಯಾರೆ ಹೊಲ್ದಿರೋ ಅಂಥ ಸ್ವೆಟ್ರನ್ನ ತೊಗೊಂಬರ್ತಾಳೆ. ತಗೊಳ್ಳಿ ಸಾಹೇಬ್ರೆ ಅಂತ ಹೇಳಿ ಸ್ವೆಟ್ರನ್ನ ಅಜಿತ್ ಕೊಡೋಕೆ ಹೋದಾಗ ಆ ಸ್ವೆಟ್ರನ್ನ ನೋಡಿ ಸ್ಟೇಷನ್ ಹತ್ರ ಭೂಮಿನೇ ಕೈಯಾರೆ ಹೊಲಿತಾ ಇರೋದು ನೋಡಿ, ಏನಮ್ಮ ಈ ಸ್ವೆಟ್ರ್ ಹೊಲಿತಾ ಇದೆಯಾ, ಹುಡುಗಂದು ಸ್ವೆಟ್ರ್ ಥರ ಇದೆ, ಯಾರಿಗೋಸ್ಕರ ಹೊಲಿತಾ ಇದೆಯಾ ಅಂದಾಗ ಕೇಳಿದಾಗ, ಈ ಸ್ವೆಟ್ರನ್ನ ಹಾಕೋಣೋ ಅಂತ ಅದೃಷ್ಟವಂತ ಎಲ್ಲಿದ್ದಾನೋ ಏನೋ, ನನ್ನ ಜೀವನಕ್ಕೆ ಯಾವಾಗ ಬರ್ತಾನೋ ಏನೋ, ಜೀವನದಲ್ಲಿ ಯಾರು ಬರ್ತಾರೋ ಇದು ಅವ್ರಿಗೆ ಸೇರುತ್ತೆ ಅಂತ ಭೂಮಿ ಹೇಳಿರ್ತಾಳೆ. ಅದನ್ನು ಅಜಿತು ಈಗ ನೆನ್ಪು ಮಾಡ್ಕೊತಾನೆ. ಅದೇ ಸ್ವೆಟ್ರಲ್ವ ಇದು, ಈಗ ನನಗೆ ಸೇರ್ತಾ ಇದೆ ಅಂದರೆ ಇದರ ಅರ್ಥ ಏನು? ಆ ಸ್ವೆಟ್ರನ್ನ ಇಸ್ಕೊತಾನೆ. ಸಾಹೇಬ್ರೆ, ನೀವು ಮನೆಗೆ ಹೋಗಿ ಮಲ್ಕೊಳ್ಳಿ, ನೀವಿಲ್ಲಿ ಒದ್ದಾಡೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ ಭೂಮಿ ಹೇಳಿದಾಗ, ನೀನು ಕಷ್ಟಪಡ್ತಾ ಇರೋದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ ಭೂಮಿ, ಸರಿ ನೀನು ಆರಾಮಾಗಿ ಹೋಗಿ ಮಲ್ಕೊ ಅಂತ ಹೇಳಿ ಅಜಿತು ಹೊರಗಡೆನೆ ಕೂತ್ಕೊಂಡು ಕಾಯ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಪ್ರೋಮೋ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.